Praise Lord, brother and sisters ಹಾಗೂ pastors. Thank you, thank you Jesus. Praise Lord. ನಿನ್ನೆ ತಾನೇ ನಾನು ನಿಮಗೆ ಸಾಕ್ಷಿನ ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ಸ್ತೋತ್ರ. ನನ್ನ ಸಾಕ್ಷಿ ಏನಂತಂದರೆ, ಒಂದು ಚಿಕ್ಕ ಪ್ರಾರ್ಥನೆಯೊಂದಿಗೆ ನನ್ನ ಸಾಕ್ಷಿಯನ್ನು ಹಂಚ್ಕೊಳ್ತೇನೆ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮಗೆ ಸ್ತೋತ್ರ ಉಂಟಾಗಲಿ ಯೇಸುವೆ. ಹೌದು ಕರ್ತನೆ, ಒಂದು ಸಮಯದಲ್ಲಿ ನನ್ನ ಸಾಕ್ಷಿಯನ್ನು ಹಂಚ್ಕೊಳ್ಳಿಕ್ಕೆ ಕೃಪೆ ಮಾಡಿದ್ದಕ್ಕಾಗಿ ಸ್ತೋತ್ರ ಉಂಟಾಗಲಿ ಯೇಸುವಿನ ನಾಮದಲ್ಲಿ ಕರ್ತನೆ. ಹೌದು, ಈ ಸಾಕ್ಷಿ ಕೇಳಿದಂಥ ಪ್ರತಿಯೊಬ್ಬರ ಹೃದಯದಲ್ಲಿ ಕರ್ತನೆ, ಹೌದು ಕರ್ತನೆ, ಈ ಸಾಕ್ಷಿಯ ಮುಖಾಂತರ ದೇವರೇ ನಿನ್ನ ನಾಮ ಮಹಿಮೆ ಹಾಗೂ ಅವರ ಜೀವಿತದಲ್ಲೂ ಕರ್ತನೆ, ಈ ಸಾಕ್ಷಿ ಕೇಳಿದಂಥ ಪ್ರತಿಯೊಬ್ಬರ ಹೃದಯವನ್ನು ತೆರೆ ಮಾಡು. ಅವರ ಜೀವಿತದಲ್ಲಿ ಕರ್ತನೆ ಅವರನ್ನು ಕೂಡ ಸಾಕ್ಷಿಯನ್ನಾಗಿ ನಿಲ್ಲಿಸುವಂಥ ಕಾರ್ಯ ನೀನು ಮಾಡುವುದಕ್ಕಾಗಿ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. Thank you Jesus. ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಾಲೆಲೂಯ. ನನ್ನ ಸಾಕ್ಷಿ ಏನಂತಂದರೆ, ನಾನು ಹುಟ್ಟುವಾಗ ಸರಿಸುಮಾರು 1 kg 1.25 kg ಅಷ್ಟೇ. ಸೊ ಯಾಕೆಂದರೆ ನನ್ನ ತಾಯಿಗೆ ಹಾರ್ಟ್ ಆಪ್ರೇಷನ್ ಆಗಿತ್ತು. ಆ ಸಮಯದಲ್ಲಿ ನಾನು ಹುಟ್ಟುವಾಗ ನನಗೆ ಸುಮಾರು ಒಂದು 9 ತಿಂಗಳು 10 ತಿಂಗಳು ಆದಂಥ ಸಮಯದಲ್ಲಿ ನನ್ನ ತಾಯಿಗೆ ಹಾರ್ಟ್ ಆಪ್ರೇಷನ್ ಆಗುತ್ತೆ. ಸೊ ಆ ಸಮಯದಲ್ಲಿ ಕೇವಲ 1 kg 1.25 kg ಹುಟ್ಟದಂಥ ನನಗೆ ತುಂಬ ವೀಕ್ನೆಸ್ ಇದ್ದೆ. ಸೊ ಆವಾಗ ಬಹಳ ನನ್ನ ಮಾಂಸಗಳೆಲ್ಲ ಸೆಳೆದುಕೊಂಡಂತಹ ಒಂದು ಆ ಒಂದು ದಿವಸವಾಗಿತ್ತು. ಸೊ ಆ ರೀತಿಯಲ್ಲಿ ಡಾಕ್ಟ್ರ್ ಹೇಳ್ತಾರೆ, ನೀನು ಈ ಮಗು ಉಳಿಲಿಕ್ಕೆ ಸಾಧ್ಯವಿಲ್ಲ ಅಂತಾರೆ. ಯಾಕೆಂದರೆ ಹಾರ್ಟ್ ಬೀಟು ಕೂಡ ಕಡಿಮೆ ಇದೆ, ಮತ್ತು ಈ ಮಗನಿಗೆ, ಈ ಮಗು ಏನೋ ಒಂದು ದೋಷ, ಅಂದರೆ ಅಕ್ಕಿ ದೋಷ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಅದನ್ನು ಹೇಳ್ತಾ ಇದ್ರು, ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ. ಸೊ ಹಾರಾಡೋ ಪಕ್ಷಿ ಅದು ಗರ್ಭಿಣಿ ಆಗುವಂಥ ಸಮಯದಲ್ಲಿ ಹಾರಾಡಿದ್ರೆ ಅದ್ರ ಮೇಲೆ ಏನೋ ಒಂದು ಮಕ್ಕಳಿಗೆ ಒಂದು ದೋಷ ಆಗುತ್ತೆ ಅಂತೇಳಿ. ಸೊ ಆ ಸಮಯದಲ್ಲಿ ನನಗೆ ಈ ರೀತಿಯಾದಂಥ ಪ್ರಾಬ್ಲಮ್ ಇತ್ತು. ಸೊ ಆ ಸಮಯದಲ್ಲಿ ಬಟ್ಟೆಯನ್ನು ಸುತ್ತಿ, ಯಾಕಂದರೆ ನನ್ನ ತಾಯಿಗೆ ಹಾರ್ಟ್ ಆಪ್ರೇಷನ್ ಆಗಿರೋದ್ರಿಂದ ಅವರಿಗೆ ಸರಿಯಾಗಿ ಅವರು ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಬಹಳ ನಿದ್ದೆ. ಸೊ ಆ ಸಮಯದಲ್ಲಿ ನಮ್ಮ ತಂದೆ ಕೂಡ ಒಂದು ದಿನ ಕೆಲಸಕ್ಕೆ ಹೋದರೆ 2 ದಿವಸ ಬರ್ತಾ ಇರಲಿಲ್ಲ. ಸೊ ಆದ್ದರಿಂದ ನೋಡ್ಕೊಳ್ಳುವಂಥವ್ರು ಯಾರೂ ಇರಲಿಲ್ಲ ಆ ಸಮಯದಲ್ಲಿ. ಸೊ ಆ ಸಮಯದಲ್ಲಿ ನಾನು ಅಳ್ತಾ ಅದೇನಾಗಿದೆ, ಒಂದು ಕೆಂಪು ಇರುವೆಗಳೆಲ್ಲ ನನ್ನ ಮೂಗು ಒಳಗಡೆ, ಬಾಯಿ ಒಳಗಡೆ ಈ ರೀತಿಯಾಗಿ ಓಡಾಡ್ತಾ ಇತ್ತು. ಸೊ ಆ ಸಮಯದಲ್ಲಿ ಒಂದು ನರ್ಸ್ ಬಂದುಬಿಟ್ಟು ನೋಡಿ, ಈ ಮಗು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಇದು ಮಾಡಿ, ಮೊದಲೇ ಈ ಮಗು ವೀಕ್ನೆಸ್ ಇದೆ ಅಂತೇಳಿ. ಸೊ ಆದ್ದರಿಂದ ಆ ಒಂದು ಸಮಯದಲ್ಲಿ ಡಾಕ್ಟ್ರ್ ಹೇಳ್ತಾರೆ, ಈ ಮಗುನ ತೊಗೊಂಡೋಗಿ ಮಣ್ಣು ಮಾಡಿಬಿಡಿ, ಇದು ಹಾರ್ಟ್ ಬೀಟು ರನ್ನಿಂಗ್ ಇಲ್ಲ, ಸ್ಟಾಪ್ ಆಗಿದೆ ಅಂಥೇಳಿ ಆ ಸೆಥಸ್ಕೋಪ್ ಎಲ್ಲ ಇಟ್ಟು ನೋಡ್ತಾರೆ. ಸೊ ಆದರೆ ಆ ಒಂದು ಸಮಯದಲ್ಲಿ ಹಾರ್ಟು ಬಲಗಡೆ, ಅಂದರೆ ಹೃದಯ ನನ್ನ ಬಲಗಡೆ ಇದೆ ಅಂಥೇಳಿ ನನಗೂ ಅಂದರೆ ನನ್ನ ತಂದೆ ತಾಯಿಗೂ ಸಹ ಆ ಸಮಯದಲ್ಲಿ ಗೊತ್ತಿರಲಿಲ್ಲ. ಈ ಹೃದಯ ಬಲಗಡೆ ಇದೆ ಅಂಥೇಳಿ ನಮಗೆ ಎಷ್ಟು ವರ್ಷದ ನಂತರ ಗೊತ್ತಾಯಿತು ಅಂದರೆ, ನಾನು ಸುಮಾರು ಒಂದು 12 ವರ್ಷವನಾದಾಗ, 14 ವರ್ಷವನ ಆದ ಮೇಲೆ ನನಗೆ ಜ್ಞಾನ, ಅಂದರೆ ಒಂದು ಮೆಚ್ಯೂರ್ಡ್ ಅಂತ ಏನು ಹೇಳ್ತೀವಿ, ಆ ಒಂದು ಮೈಂಡು ನನಗೆ ಗೊತ್ತಾದಾಗ, ಓ ನನ್ನ ಹಾರ್ಟು ಬಲಗಡೆ ಇದೆ ಅಂಥೇಳಿ ನನಗೆ ಆವಾಗ ತಿಳಿಯುತ್ತದೆ. ಯಾಕೆಂದರೆ ಹೊಟ್ಟೆ ನೋವು ಅಂತೇಳಿ ನಾವು ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದಾಗ ರೈಟಲ್ಲಿರೋ ಕಿಡ್ನಿ ಲೆಫ್ಟ್ ಇದೆ, ಲೆಫ್ಟ್ ಇರೋದು ರೈಟ್ ಇದೆ ಅಂತೇಳಿ, ಯಾಕೆಂದರೆ ಹಾರ್ಟು ಬಲಗಡೆ ಇದೆ ಅಂತೇಳಿ. ಸ್ತೋತ್ರ, ಅದು ದೇವರಿಗೆ ಸ್ತೋತ್ರ. ಅದು ಕರ್ನಾಟಕದಲ್ಲಿ ಫಸ್ಟ್ ಕೇಸು ನಂದೇ ಅಂತೇಳಿ ಡಾಕ್ಟ್ರು ಕೂಡ ಜಯದೇವ ಹಾಸ್ಪಿಟ್ಲಲ್ಲಿ ಮಾತಾಡ್ಕೊಳ್ತಾಯಿದ್ರು. ಯಾವಾಗ ಅಂದರೆ ವಿಕ್ಟೋರಿಯಾ ಪಕ್ಕದಲ್ಲಿತ್ತು ಆವಾಗ. ಸೊ ಇವಾಗ ಬನ್ನೇರುಘಟ್ಟ ಹತ್ರ ಇದೆ. ಸೊ ಆ ರೀತಿ ಬಲಗಡೆ ಇದೆ ಅಂಥೇಳಿ ನನಗೆ ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ನನಗೆ ಆ ಮಗುನ ಆ ಬಟ್ಟೆಯನ್ನು ಸುತ್ತಿ, ಒಂದು ವೈಟ್ ಬಟ್ಟೆಯಲ್ಲಿ ಸುತ್ತಿ ಅದನ್ನು ನಮ್ಮ ಅಜ್ಜಿ ಕೈಯಲ್ಲಿ ಕೊಡ್ತಾರಂತೆ. ಸೊ ಅದನ್ನು ತೊಗೊಂಡೋಗಿ ಏನು ಅಕ್ಕಿ ದೋಷ ಅಂಥೇಳಿ ಆ ಕಾಲದಂಥ ಜನರಿಗೆ ಅದು ಗೊತ್ತಿರುತ್ತೆ. ಸೊ ಅದನ್ನು ಏನು ಮಾಡ್ಬೇಕಂತೇಳಿ ಅವ್ರಿಗೆ ಸ್ವಲ್ಪ ಹಾರ್ಟ್ಬೀಟ್ ಎಲ್ಲೋ ಒಂದು ಕಡೆ ಒಂದು 5% ಇಲ್ಲ 5%ವರೆಗೂ ಏನೋ ಹೊಡ್ಕೊಳ್ತಾ ಇತ್ತು ಅನಿಸುತ್ತೆ. ಅಜ್ಜಿ ಮನೆ ಕರ್ಕೊಂಡು ಬಂದಮೇಲೆ ನನ್ನ ತಂದೆ ತಾಯಿ ಅದನ್ನೇನು ಮಾಡ್ತಾರೆ, ಈ ಹಾರಾಡೋ ಪಕ್ಷಿ ಏನಿದೆ ಅದನ್ನು ಹಿಡ್ಕೊಂಡು ಆ ಸಮಯದಲ್ಲಿ ಅದನ್ನು ಚೆನ್ನಾಗಿ ಬಾಂಡ್ಲಿನಲ್ಲಿ ಹುರಿದು ಅದನ್ನು ಎಣ್ಣೆಯನ್ನು ನನಗೆ ಚೆನ್ನಾಗಿ ತಿಕ್ತಾರೆ ತಲೆಯಿಂದ ಕಾಲಿನವರೆಗೂ. ಅದು ತಿಕ್ಕಿದಾದ್ಮೇಲೆ ನನ್ನ ಸೆಳೆತವಾಗಿರುವಂಥ ಮಾಂಸಗಳೆಲ್ಲ ಸ್ವಲ್ಪ ಹೀಟು, ಅದು ಎಕ್ಸಸ್ ಆಫ್ ಹೀಟ್, ಅದು ಆ ಪಕ್ಷಿ ಮೋಸ್ಟ್ಲಿ ಅದು ಬಾವುಲಿ ಅಂತ ಹೇಳ್ತೀವಿ. ಸೊ ಆದ್ದರಿಂದ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಕ್ಲೀನಾಗಿ ಅದನ್ನು ಹಚ್ಚಿದ ಮೇಲೆ ನಾನು ಸ್ವಲ್ಪ ಸ್ಟ್ರೆಂತಾಗಿ ಮತ್ತು ಆ ಒಳಗಡೆ ಹಾರ್ಟ್ ಬೀಟ್ ಅನ್ನೋದೇನಿದೆ ಆವಾಗ ನನ್ನ ಮೈಯೆಲ್ಲ ಬಿಸಿಯಾಗಿ ಆಮೇಲೆ ಒಂದು ದೇವರ ಶಕ್ತಿಯಿಂದ ದೇವರು ನನಗೆ ಅಲ್ಲಿ ಅದ್ಭುತ ಮಾಡಿದ್ರು ಅನ್ಸುತ್ತೆ. ಇಲ್ಲಾಂದರೆ ಒಂದು 8-9 ತಿಂಗಳು ಇರುವಂಥ ಸಮಯದಲ್ಲೇ ನಾನು ಸತ್ತೋಗ್ಬಿಡ್ತಾ ಇದ್ದೆ. ಆ ಒಂದು ಸಣ್ಣ ಸಣ್ಣ ಮಾಂಸಗಳನ್ನು ಕೂಡ ಅದನ್ನು ಪಕ್ಷಿದು ತಿನ್ನಿಸಿದಾರಂತೆ. ಇರಲಿ, ದೇವರಿಗೆ ಸ್ತೋತ್ರ. ಸೊ ಆ ದೇವರು ಅಲ್ಲಿಂದ ಇಲ್ಲಿಗಂಟನೂ ಕೂಡ ನನ್ನನ್ನು ಜೀವಂತವಾಗಿ ಉಳಿಸಿದ್ದಾನೆ. ಮತ್ತು ನನಗೆ ನನ್ನ ತಾಯಿಗೆ ಹಾರ್ಟ್ ಆಪ್ರೇಷನ್ ಆಗಿರೋದ್ರಿಂದ ನನಗೂ ಸಹ ಹಾರ್ಟ್ ಆಪ್ರೇಷನ್ ಆಗಲೇಬೇಕಂತೇಳಿ ಆ ಸಮಯದಲ್ಲಿ 25 ವರ್ಷದಿಂದ ಮಾಡಿದಂಥ ಡಾಕ್ಟರೇ, ಅದೇ ಡಾಕ್ಟರು ನನಗೆ ಚೆಕ್ ಮಾಡಿದಾಗ, ನಿಮ್ಮ ಮಗನಿಗೆ ಬಲಗಡೆ ಇದೆಯಮ್ಮ ಹಾರ್ಟು, ನಾವು ಆಪ್ರೇಷನ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಫಸ್ಟ್ ಕೇಸ್ ಇದು ನಾವು ನೋಡ್ತಾ ಇರೋದು ಅಂತೇಳಿ ಆ ಫಾರಿನ್ ಡಾಕ್ಟರ್ ಬರೋವರೆಗೂ ನಾನು 2.5 ತಿಂಗಳು ಅಲ್ಲೇ ಇರಿಸ್ಕೊಂಡಿದ್ರು. ಪ್ರತಿಯೊಬ್ಬರು ಬರೋರು, ಟ್ರೈನಿಂಗ್ ಅವರು, ಸೆಥಸ್ಕೋಪ್ ಹಿಡಿಯೋರು, ರೈಟ್ ಸೈಡ್ ಹಾರ್ಟ್ ಇದೆ, ರೈಟ್ ಸೈಡ್ ಹಾರ್ಟ್ ಇದೆ ಅಂತೇಳಿ. ಸೊ ನನಗೆ ಅದೆಲ್ಲ ಏನೋ ಅಂತ ಅಷ್ಟೊಂದು ನನಗೆ ಗೊತ್ತಾಗ್ತಾ ಇರಲಿಲ್ಲ, ಭಾಳ ಚಿಕ್ಕ ಹುಡುಗ ಅವಾಗ. ಸೊ ಆದ್ದರಿಂದ ದೇವರಿಗೆ ಸ್ತೋತ್ರ, ದೇವರು ಹೃದಯವನ್ನು ನೋಡುವಂಥ ದೇವರು, ಸ್ತೋತ್ರ, thank you. ಹಾಗೂ ಆ ಸಮಯದಲ್ಲಿ ಒಂದು ಆಪ್ರೇಷನ್ನು, ನನಗೆ ಹಾರ್ಟ್ ಆಪ್ರೇಷನ್ ಆಗಬೇಕಾದ್ರೆ ನನ್ನ ತಾಯಿ ಒಬ್ಬರೇ ನನ್ನ ಜೊತೆಯಲ್ಲಿರ್ತಾರೆ. ಆ ಸಮಯದಲ್ಲಿ ನೋಡಪ್ಪ, ನೀನು ಯೇಸು ಸ್ವಾಮಿಯನ್ನು ಹೆಸರನ್ನ ಹೇಳ್ಕೊಂಡು ನೀನು ಒಳಗಡೆ ಹೋಗು, ಅದ್ಭುತ ಮಾಡ್ತಾರೆ ದೇವರು ಅಂತೇಳಿ ಅವ್ರು ಒಂದೇ ಒಂದು ಮಾತು ಹೇಳಿದಂಥ ಮಾತನ್ನು ನಾನು ಹೋದೆ. ಹೋದ್ಮೇಲೆ ಸುಮಾರು 12 ಗಂಟೆಗೆ ಹೋದ್ಮೇಲೆ, ಯಾಕಂದರೆ heart operation, open heart surgery operation, ಸುಮಾರು 20ರಿಂದ ಸುಮಾರು 20 ಮೇಲೆ ಜನ ಅಂದರೆ ಡಾಕ್ಟರ್ಸ್ ಇದ್ದಾರೆ. ಯಾಕಂದರೆ ಇದು ಫಸ್ಟ್ ಕೇಸ್ Karnatakaದಲ್ಲಿ ಅಂಥೇಳಿ ಫಾರಿನ್ ಡಾಕ್ಟರ್ಸು ಇಬ್ಬರು ಬಂದಿದ್ದಾರೆ. ಮತ್ತು ಅಲ್ಲಿರುವಂಥ ಟ್ರೈನಿಂಗ್ಸವರು ಮತ್ತು ಅಲ್ಲಿ ದೊಡ್ಡ ದೊಡ್ಡ ಡಾಕ್ಟರ್ಸು, ಅದರಲ್ಲಿ ಎಕ್ಸ್ಪೆಷಲಿ ಪ್ರಭುದೇವ್ ಡಾಕ್ಟರ್ ಅಂತೇಳಿ ಸೀತಾರಾಮ್ ಭಟ್ ಹಾಗೂ ಪ್ರಸನ್ನ ಚಂದ್ರಮೌಳಿ, ಇವಾಗಲೂ ಕೂಡ ನನಗೆ ಜ್ಞಾಪನ ಇದೆ. ಸೊ ಅವರು ಜೊತೆ ಆ ಫಾರಿನ್ ಡಾಕ್ಟರ್ ಜೊತೆ ಸೇರಿ ಆಪ್ರೇಷನ್ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರ. ಆ ದೇವರು ನನ್ನನ್ನು ಉಳಿಸಿದ್ದಾರೆ. ಅದು ಹೆಂಗೆ ಅಂತಂದರೆ, ಆ ಹಾರ್ಟ್ ಹೋಲಾಗಿತ್ತು, ಸಣ್ಣ ಹೋಲಾಗಿತ್ತು. ಅದನ್ನು ಮುಚ್ಚಲಿಕ್ಕೆ ನನ್ನ ತಾಯಿಗೆ ಯಾವ ರೀತಿಯಾಗಿ ಹಾರ್ಟ್ ಆಪ್ರೇಷನ್ ಆಯಿತು ಅದೇ ರೀತಿ ನನಗೂ ಸಹ ಆಯಿತು. ಆದರೆ ಹಾರ್ಟು ಬಲಗಡೆನೇ ಇದೆ, ಅದು ಎಲ್ಲೂ ಯಾಕೆಂದರೆ ಹುಟ್ಟಿದಾಗಲೇ ಅದು ಬಂದಿರುವಂಥದ್ದು. ಸೊ ಆದ್ದರಿಂದ ಆಪ್ರೇಷನ್ ಎಲ್ಲ ಆಯಿತು. 5:20ಕ್ಕೆ ನಾನು ಕಂಡುಬಿಡ್ತೀನಿ, ನಾನು ಇನ್ನೂ ಜೀವಂತವಾಗಿದ್ದೀನಿ ಅಂತ ಅವಾಗ ಗೊತ್ತಾಗುತ್ತೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದೇ ರೀತಿ ಎಷ್ಟೋ ಸಮಯಗಳಲ್ಲಿ ನನ್ನ ತಾಯಿ ಕೂಡ ಸ್ವಲ್ಪ ನನ್ನ ಮದುವೆ ಆಗಿ ಒಂದೇ ವರ್ಷ ಆದಮೇಲೆ, ನನ್ನ ಮಗಳು ಹುಟ್ಟಿದ ಮೇಲೆ ಸ್ವಲ್ಪ ದಿವಸ ನಂತರ, ಯಾಕಂದರೆ ಅವ್ರಿಗೆ BP sugar problem ಇತ್ತು. ಅದರಿಂದ ಹೈ BP ಆಗಿ ಕಿಡ್ನಿ ಶುಗರ್ ಜಾಸ್ತಿ ಆಗಿ ಕಿಡ್ನಿ ಒಂದು ಫೇಲ್ ಆಗಿರೋದ್ರಿಂದ ಅವರು ಜಯದೇವ ಹಾಸ್ಪಿಟ್ಲಲ್ಲಿ, ಈ ಜಯದೇವ ಹಾಸ್ಪಿಟ್ಲಲ್ಲಿ ಡೆತ್ ಆದರು, ಹಾರ್ಟ್ ಅಟ್ಯಾಕ್ ಆಗಿ. ನಮ್ಮ ತಂದೆಯೂ ಕೂಡ ಅವರು ಈಗ ರೀಸೆಂಟಾಗಿ ಒಂದು 4 ಇಯರ್ಸ್ ಬ್ಯಾಕಲ್ಲಿ ಅವರು ತೀರೋದ್ರು. ಅವ್ರಿಗೂ ಹಾರ್ಟ್ ಅಟ್ಯಾಕ್ ಆಯಿತು, ಸುಮಾರು ವಯಸ್ಸಾಗಿತ್ತು. ಸೊ ಆದ್ದರಿಂದ ದೇವರು ಈ ಸಾಕ್ಷಿಗಳನ್ನು ಎಷ್ಟೋ ಬಾರಿ ಸಾಯಬೇಕಾದಂಥ ಮನುಷ್ಯನನ್ನು ದೇವರು ಹುಡುಕಿ ಆತನ ಹೃದಯವನ್ನು ನೋಡುವಂಥ ದೇವರು ಹುಡುಕಿ, ದೇವರು ನಮ್ಮನ್ನು ಹುಡುಕಿ ಇಲ್ಲಿವರೆಗೂ ನಮ್ಮನ್ನು ಜೀವಂತವಾಗಿ ಇಟ್ಟು ಒಂದು ಕುಟುಂಬ ಅಂತ ಕೊಟ್ಟು ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ. ನಾನು ಎಷ್ಟೋ ಪಾಪಗಳನ್ನು ಮಾಡಿದಂಥ ಮನುಷ್ಯನು, ಎಷ್ಟೋ ತಪ್ಪುಗಳು ಮಾಡಿದ್ದೀನಿ, ಎಷ್ಟೋ ಅಪರಾಧ ಮಾಡಿದ್ದೀನಿ, ಎಷ್ಟೋ ಪಾಪಗಳನ್ನು ಮಾಡಿದ್ದೀನಿ. ಆದರೂ ದೇವರು ನಮ್ಮನ್ನು ಹುಡುಕಿ ಬಂದು ಇನ್ನೂ ಜೀವಂತವಾಗಿ ದೇವರು ನಮ್ಮನ್ನು ಇಟ್ಟಿದ್ದಾರೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಸೊ ಎಷ್ಟೋ ಬಾರಿ ನಾನು ಸಾಯಬೇಕಾಗಿತ್ತು, ಆಕ್ಸಿಡೆಂಟಲ್ಲಿ ಸಾಯಬೇಕಾಗಿತ್ತು. ಎಷ್ಟೋ ಬಾರಿ ಮೊನ್ನೆ ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ಆಯಿತು, ಆದರೂ ಕೂಡ ದೇವರು ನನ್ನನ್ನು ಉಳಿಸಿದ್ರು. ದೇವರಿಗೆ ಸ್ತೋತ್ರ ಉಂಟಾಗಲಿ. ಏಕೆಂದರೆ ಪಾಪದ ಸಂಬಳ ಮರಣ ಅಂತಾರೆ. ಎಷ್ಟೋ ಪಾಪವನ್ನು, ಎಷ್ಟೋ ತಪ್ಪುಗಳನ್ನು, ಅಪರಾಧಗಳನ್ನು ಮಾಡಿದಂಥ ನನ್ನನ್ನು ದೇವರು ಕರೆದು ಇಲ್ಲಿವರೆಗೂ ಜೀವಂತವಾಗಿಟ್ಟಿದ್ದಾರೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದೇ ರೀತಿ ನನ್ನ ಕುಟುಂಬ ಇವತ್ತು ದೇವರಿಗೆ ಒಪ್ಪಿಸಿಕೊಟ್ಟಿದ್ದೇನೆ. ನನ್ನ ಸಾಕ್ಷಿ ಹಲವಾರು ಜನಗಳಿಗೆ ದೇವರ ನಾಮ ಮಹಿಮೆಗಾಗಿ ಹಂಚ್ಕೋಬೇಕನ್ನೋದು ಆಸೆ ನನಗೆ. ಪ್ರತಿಯೊಂದು ಸಭೆಗಳಿಗೋಗಿ ನನ್ನ ಸಾಕ್ಷಿಯನ್ನು ಹಂಚ್ಕೋಬೇಕನ್ನೋದು ಆಸೆ ನನಗೆ. ಯಾಕಂದರೆ ದೇವ್ರ ನಾಮ ಮಹಿಮೆ ಪಡಿಸೋದು ಮಾತ್ರ ದೇವರು ನನಗೆ ತಿಳಿಸಿದ್ದಾರೆ. ಅನೇಕ ಜನಗಳನ್ನು ರಕ್ಷಣೆ ಮಾರ್ಗದಲ್ಲಿಯೂ, ಅನೇಕ ಜನಗಳನ್ನು ಬಲಪಡಿಸುವಂತೆಯೂ ಚೈತನ್ಯ ಪಡಿಸುವಂತೆಯೂ ದೇವರು ಇವತ್ತು ನನ್ನ ಕರೆದಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಉಂಟಾಗಲಿ. Thank you Jesus. ಯೇಸು ನಾಮದಲ್ಲಿ ದೇವರೇ, ಈ ಹೃದಯವನ್ನು ಕಾಪಾಡಿದಂಥ, ಇನ್ನೂ ನಡೆಸುವಂಥ ದೇವರೇ, ನಿಮಗೆ ಸ್ತೋತ್ರ. ಮುಂದೆಯೂ ಸಹ ನಡೆಸುವಂಥ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ. ಈ ಸಾಕ್ಷಿ ಕೇಳಿದಂಥ ಪ್ರತಿಯೊಬ್ಬರ ಜೀವಿತದಲ್ಲೂ ದೊಡ್ಡ ಕಾರ್ಯವನ್ನು ಅವರ ಜೀವಿತದಲ್ಲಿ ಮಾಡಿ, ಸತ್ಯವಾದಂಥ ದೇವರನ್ನು ಅರ್ಥಕೊಂಡು, ತಿಳ್ಕೊಂಡು, ನಂಬಿಕೆ ಇಟ್ಟು ತಮ್ಮನ್ನೇ ನಾವು ಒಪ್ಪಿಸಿ, ತಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸುವಾಗ ದೇವರು ಅಲ್ಲಿ ಒಂದು ದೊಡ್ಡ ಕಾರ್ಯವನ್ನು ಮಾಡಲಿಕ್ಕೆ ದೇವರು ಶಕ್ತರಾಗಿದ್ದಾರೆ. ಯೆಹೆಜ್ಕೇಲನ ರಾಜನಿಗೆ 15 ವರ್ಷಗಳ ಕಾಲ ಯಾವ ರೀತಿಯಾಗಿ ಆತನಿಗೆ ಆಯುಷ್ಯನ ಜಾಸ್ತಿ ಮಾಡಿದ್ರು, ಅದೇ ರೀತಿ ನಾನು ಇದು ಏಳು ಸರಿ ನಾನು ಸಾಯಬೇಕಾಗಿತ್ತು. ಮೂರು ಸರಿ, ಎರಡು ಮೂರು ಸರಿ ಹಾರ್ಟ್ ಅಟ್ಯಾಕ್ ಆಗಿದೆ. ಆದರೂ ಕೂಡ ದೇವರು ನನ್ನನ್ನು ಉಳಿಸಿದ್ದಾರೆ. ಸೊ ಅದಕ್ಕಾಗಿ ದೇವರಿಗೆ ಥ್ಯಾಂಕ್ಸನ್ನು ಹೇಳ್ತೇನೆ. Thank you Jesus. ಸ್ತೋತ್ರಪ್ಪ. ಯೇಸು ನಾಮದಲ್ಲಿ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಸಾಕ್ಷಿ ಹೇಳ್ಕೊಂತ ಅನೇಕರ ವಿಶ್ವಾಸಿಗಳ ಹೃದಯದಲ್ಲಿ, ಸೇವಕರ ಹೃದಯಗಳಲ್ಲಿ ಈ ಸಾಕ್ಷಿ ಮತ್ತೊಬ್ಬರಿಗೆ ಹಂಚ್ರಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನನಗೆ ನಾನು ಹೆಚ್ಚಿಸ್ಕೊಳ್ಳೋದಕ್ಕೆ, ನನ್ನ ಹೃದಯ ಬಲಗಡೆ ಇದೆ ಅಂತೇಳಿ ನಾನು ಹೇಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ಆದರೂ ಕೂಡ ಯಾಕಂತಂದರೆ ಇವತ್ತು ದೇವರು ಹೃದಯವನ್ನು ನೋಡುವಂಥ ದೇವರಾಗಿದ್ದಾರೆ. ಇವತ್ತು ನಾನು ಇಲ್ಲಿವರೆಗೂ ನನ್ನ ಹೃದಯವನ್ನು ಜೀವಂತವಾಗಿ ಹಾರ್ಟ್ ಬೀಟಲ್ಲಿ ದೇವರು ಇದ್ದಾರೆ. ಇನ್ನೂ ಜೀವಂತವಾಗಿದ್ದೀನಿ. ಇನ್ನು ಹಲವಾರು ಜನಗಳಿಗೆ ಸುವಾರ್ತೆ ಸಾರ್ತಾ, ಹಲವಾರು ಜನಗಳಿಗೆ ಚೈತನ್ಯ ಪಡಿಸ, ಹಲವಾರು ಜನಗಳಿಗೆ ರಕ್ಷಣೆ ಮಾರ್ಗದಲ್ಲಿ ನಡೆಸುವಂತೆ ದೇವರು ನಾನು ಕೊಟ್ಟಿರುವಂಥ ಈ ಒಂದು ಕೃಪೆಗಾಗಿ ಸ್ತೋತ್ರ. Thank you Jesus. ಒಂದು ವೇಳೆ ನಾನು ದೇವರಲ್ಲಿ ಹೆಚ್ಚಳಪಟ್ಟಿದ್ದಲ್ಲಿ ನಾನು ಕ್ಷಮಿಸಲಿ. ಯಾಕಂದರೆ ಈ ಒಂದು ಸಾಕ್ಷಿಯನ್ನು ಹಂಚಲಿಕ್ಕೆ ದೇವರು ಪ್ರೇರೇಪಣೆ ಮಾಡಿಕೊಟ್ರು, ಅದಕ್ಕಾಗಿ ಸ್ತೋತ್ರ. Thank you ಎಲ್ಲರಿಗೂ. ಪ್ರಿಯ ದೇವ ಜನರಿಗೆ, ಯೇಸುವಿನ ಮಕ್ಕಳಿಗೆ ಕೋಟಿ ಸ್ತೋತ್ರ. ದೇವರಿಗೆ ನಿಮ್ಮೆಲ್ಲರ ಜೀವಿತವನ್ನು ದೇವರು ಪ್ರತಿ ಕ್ಷಣನೂ ಕೂಡ ಲೀಡ್ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. Thank you. Praise Lord, praise Lord. Thank you.